ಮಾನ್ಯ ಸಭಾಧ್ಯಕ್ಷ, ತಮ್ಮ ಗಮನಕ್ಕೆ ತರ್ತೀನಿ, ಆಮೇಲೆ ತಾವೇನು ನಿರ್ಣಯ ಮಾಡ್ತೀರಿ ಅದಕ್ಕೆ ಬದ್ಧ ಆಗ್ತೀನಿ. ನಾನು ಇಷ್ಟೇ ಮೊನ್ನೆ ಗಮನ ಸೆಳೆಯೋ ಸೂಚನೆಯಲ್ಲಿ ತಂದಿದ್ದರು ನಮ್ಮ ಮಂಜು ಅಂತ ಹೇಳಿ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರು ತಂದಿದ್ದರು. ಅದರಲ್ಲಿ ಮಾನ್ಯ ಮಂತ್ರಿಗಳು ಏನು ಹೇಳಿದ್ದಾರೆ ಅಂದರೆ, ಆಗಿದ್ದಲ್ಲಿ ಹಾಸನ ಕೃಷಿ ಕಾಲೇಜನ್ನು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಮುಂದುವರಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು ಸಂಪೂರ್ಣ ಮಾಹಿತಿ ಕೊಡಿ ಅಂತ, ಅದಕ್ಕೆ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಗುವುದು ಅಂತ ಒಂದು ಉತ್ತರ ಕೊಟ್ಟಿದ್ದಾರೆ ಇದನ್ನು ಮಾನ್ಯ ಕೃಷಿ ಮಂತ್ರಿಗಳು.
Question answer.
ನಾವಿಷ್ಟೇ ಆಮೇಲೆ 69ನಲ್ಲೂ ತಂದೆ, ಕೆಲವು ನಮ್ಮ ಎಲ್ಲ ಶಾಸಕರು ಕೆಲವು ವಿಧದಲ್ಲಿ 351 ಇರ್ಬೋದು ಅಥವಾ ಗಮನ ಸೆಳೆ ಎಲ್ಲದರಲ್ಲೂ ತಂದಿದ್ದಾರೆ ನಮ್ಮ ಜಿಲ್ಲೆಯ ಶಾಸಕರು, ಇನ್ಕ್ಲೂಡಿಂಗ್ ನಮ್ಮ ಮಂಜಣ್ಣ ಇದ್ದಾರೆ, ಈ ಕಡೆ ನಮ್ಮ ಸುರೇಶ್ ಅಣ್ಣವರು, ಬಾಲು ಅವರು, ಸ್ವರೂಪ್ ಪ್ರಕಾಶ್ ಎಲ್ಲ. ಮಾನ್ಯ ಸಭಾಧ್ಯಕ್ಷ, ನಾವು ಇಷ್ಟೇ ಕೇಳೋದು, ಇದೇ ರೀತಿ ನಾವು ಮಂಡ್ಯದಲ್ಲಿ ಕೃಷಿ ವಿದ್ಯಾನಿಲಯ ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಮಾಡ್ಕೊಳ್ಳಿ.
8 o'clock. 8 o'clock. ನಮ್ಮ 8 o'clock start ಮಾಡಿ ಅಂತ ಹೇಳಿದ್ದಾರೆ. Any time can come. ಹೌದು,
ಆದರೆ ನಮ್ಮ ಕೃಷಿ ಕಾಲೇಜನ್ನು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಮುಂದುವರಿಸಬೇಕು. ಹಿಂದೆ ಇದೇ ಸದನದಲ್ಲಿ ಯಡಿಯೂರಪ್ಪನವರು ಇದನ್ನು ಶಿವಮೊಗ್ಗಕ್ಕೆ, ಹಾಸನ ಕೃಷಿ ಕಾಲೇಜನ್ನು ಶಿವಮೊಗ್ಗಕ್ಕೆ ಸೇರಿಸಬೇಕು ಅಂತ ಮಾಡಿದರು.
ಹೌದು.
ಆಗ ಸದನದಲ್ಲಿ ಇದಾಗಿ ಅದನ್ನು ಕೈ ಬಿಟ್ಟು ಹಾಸನದ ಬೆಂಗಳೂರಿನಲ್ಲೇ ಮುಂದುವರ್ಸೋದಕ್ಕೆ ಹಿಂದೆ ಮಾಡಿದ್ದಾರೆ. ಈಗ ನಮ್ಮಲ್ಲಿ ಕೃಷಿ ಕಾಲೇಜ್ ಯಾಕಿರಬೇಕು ಅನ್ನೋದು ನಾವು ತಮ್ಮ ಗಮನಕ್ಕೆ ತರ್ತೀನಿ. ಇಲ್ಲಿ ನಮಗೆ ಬೆಂಗಳೂರು ಬಾರಿ ಎಲ್ಲದರಲ್ಲೂ ಇದಿದೆ, ಆ ಕಾಲೇಜಿನ ಒಂದು ಇದಿರೋದ್ರಿಂದ ನಮ್ಗೆ ಇಲ್ಲಿ ಇರಬೇಕು ಅನ್ನೋದು ವಿದ್ಯಾರ್ಥಿಗಳ ಮತ್ತು ಜಿಲ್ಲೆಯ ಎಲ್ಲ ನಮ್ಮ ಶಾಸಕರು ಮತ್ತು ಪ್ರತಿನಿಧಿಗಳದ್ದು ಇದಿದೆ. ಅಲ್ಲಿ ಸುಮಾರು 30,000 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಆಲೂಗೆಡ್ಡೆ ಬೆಳಿತೀವಿ.
ಸೇಮ್ ಬೆಳಿಗ್ಗೆ ಎಷ್ಟು 8 ಗಂಟೆ ಸ್ಟಾರ್ಟ್ ಮಾಡಲಿಕ್ಕೆ ಇಲ್ಲ, 8 o'clock ಬರಲಿಕ್ಕೆ ಇಲ್ಲ.
ಸುಮಾರು 40,000 ರಿಂದ 45,000 ಹೆಕ್ಟೇರ್ನಲ್ಲಿ ರಾಗಿ ಇದೆ, ಜೋಳ ಇದೆ.
8 o'clock ಇದು
ಇವತ್ತು ಸುಮಾರು 5 ರಿಂದ 6 ಲಕ್ಷ ಕುಟುಂಬ ಇವತ್ತು ರೈತ ಕುಟುಂಬ ಇದೆ ನಮ್ಮ ಜಿಲ್ಲೆಯಲ್ಲಿ.
ಅಷ್ಟೇ ಮತ್ತೆ ಅವರಲ್ಲಿ ಬರ್ತಾರೆ ಕಾರಣ.
ಅದರಿಂದ ನಾನು ಹೇಳೋದು, ನಮ್ಮ ಮಂಡ್ಯದಲ್ಲಿ ಕೃಷಿ ಕಾಲೇಜಿಂದವ್ರು ಏನು ಬೇಕಾದ್ರೂ ಮಾಡಿ ನಮ್ಮ ಸಂಪೂರ್ಣ ಬೆಂಬಲ.
8 o'clock session ಸ್ಟಾರ್ಟ್ ಮಾಡಲಿಕ್ಕೆ ಹೇಳಿದ್ದಾರಲ್ಲ, ಅಷ್ಟೇ ಅಂತ ಹೇಳಿ 8 ಸ್ಟಾರ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಅದ್ರ ಮತ್ತೆ ಯಾವಾಗ ಬರ್ತದೆ ಗೊತ್ತಿಲ್ಲ.
ನಮ್ಮ ಕೃಷಿ ಕಾಲೇಜನ್ನು ಬೆಂಗಳೂರು ಕೃಷಿ ವಿದ್ಯಾನಿಲಯದಲ್ಲಿ ಮುಂದುವರಿಸಿ. ಹಿಂದೆ ಏನು ಶಿವಮೊಗ್ಗದಲ್ಲಿ ಮಾಡೋಕ್ಕೆ ಕೊಟ್ಟಿದ್ರು, ನಮ್ಮ ಕಾಲೇಜಿನಲ್ಲಿ ಸೇರ್ಸೋಕೆ ಕೊಟ್ಟಿದ್ರು, ಅವತ್ತು ಇದೇ ವಿಧಾನಸಭೆಯಲ್ಲಿ ಡ್ರಾಪ್ ಮಾಡಿ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಸೇರಿಸಿ ಅವತ್ತು ಇದು ಮಾಡಿದರೆ ಅದನ್ನೇ ಮುಂದುವರಿಸ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಓಕೆ.
ಮಾನ್ಯ ಕೃಷಿ ಸಚಿವರು ಮಧ್ಯಾಹ್ನ ಭೇಟಿ ಮಾಡಿದೆ, ನೀವು ಹೇಳಿದ್ರಿ ಮಧ್ಯಾಹ್ನ ಕರೆಸಿ ನಾನು ಅದನ್ನು ಇದು ಮಾಡೋದಕ್ಕೆ ಮಧ್ಯಾಹ್ನ ಟೈಮ್ ಕೊಡ್ತೀವಿ ಅಂದರೆ, ದಯಮಾಡಿ ಇದನ್ನು ಇವತ್ತು ಸದನದಲ್ಲಿ ಒಂದು ತೀರ್ಮಾನ ಆಗಬೇಕು. ನಮ್ಮ ಜಿಲ್ಲೆ ಇವತ್ತು ಏನು ನಮ್ಮ ಜಿಲ್ಲೆಯಲ್ಲಿ ಬಡ್ಜೆಟ್ ಬುಕ್ಕಲ್ಲಿ ಹಾಸನ ಕೆಲವು ಪತ್ರಿಕಾ ಸ್ನೇಹಿತರು ನಾನು ಕೇಳಿದರು, ಹಾಸನ ಜಿಲ್ಲೆ ಬಡ್ಜೆಟ್ ಬುಕ್ಕಲ್ಲಿ ಏನೂ ಇಲ್ವಲ್ಲ, ಏನೂ ಬೇಡ, ನಮಗೇನು ಕೊಡೋದು ಬೇಡ, ನಾನು ಅದ್ರ ಬಗ್ಗೆ ಕ್ವಶನ್ ಮಾಡೋಕ್ಕೆ ಹೋಗಲ್ಲ. ನಮಗೆ ಬೇಕಾಗಿರೋದು ಇರೋದು ಯಾರೋ ಪುಣ್ಯಾತ್ಮರು ಮಾಡಿರುವಂಥ ಕಾಲೇಜನ್ನು ಬೇರೆ ಕಡೆ ಶಿಫ್ಟ್ ಮಾಡೋದು ಬೇಡ, ಬೆಂಗಳೂರಿನಲ್ಲಿ ವಿಶ್ವವಿದ್ಯಾನಿಲಯದ ಉಳಿಸ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಮಂಡ್ಯದಲ್ಲಿ ಮಾಡ್ಕೊಂಡ್ರು ನಮ್ದೇನು ಸಂತೋಷ ಇಲ್ಲ, ಬೇಕಾದ್ರೆ ಮೈಸೂರಲ್ಲಿ ಇನ್ನೊಂದು ಕೃಷಿ ಕಾಲೇಜ್ ಮಾಡಿ ನಮಗೇನು ಸಂತೋಷ ಇಲ್ಲ, ಸಂತೋಷ ಅದ್ರ ಬಗ್ಗೆ ಇಲ್ಲ. ಇದನ್ನು ದಯಮಾಡಿ ಮಾನ್ಯ ಅಧ್ಯಕ್ಷರ ಮುಖೇನ ಕೃಷಿ ಸಚಿವರನ್ನ, ಕಾನೂನು ಮಂತ್ರಿಗಳಿದ್ದಾರೆ, ಹಿರಿಯರಿದ್ದಾರೆ, ತಾವು ದಯಮಾಡಿ ಅಲ್ಲಿ ಮುಂದುವರಿಸ್ತೀವಿ ಅಂತ ಒಂದು ಮಾತು ಹೇಳಿದ್ರೆ ಸಾಕು. ನಾವೇನು ಹೆಚ್ಚಿಗೆ ಇವತ್ತುವರೆಗೆ ನಾವು ಯಾವುದು ತಕರಾರಿಲ್ಲ, ಏನು ನಾವೇನು ಯಾವುದೇ ತಕರಾರು. ಈಗ ಇಷ್ಟೆಲ್ಲ ಬಿಲ್ ತಂದ್ರಿ. ಮೊನ್ನೆ ದಿವಸ ಏನಾಗಿದೆ, ನಾವು ಒಂದು ವಾರದಿಂದ 69ಲ್ಲೂ ಕೊಟ್ಟೆ, ಅಶೋಕಣ್ಣ 69ಲ್ಲೂ ಕೊಟ್ಟೆ. ನಿನ್ನೆ ಸಾಯಂಕಾಲ ಕೃಷಿ ಸಚಿವರು ನಾವು ಅಜೆಂಡಾದಲ್ಲೇ ಇಲ್ಲ, ಅಜೆಂಡಾದಲ್ಲಿ ಇಲ್ಲದೆ ಕೃಷಿ ಇದನ್ನು ಮಂಡನೆ ಮಾಡಿ ನಿನ್ನೆ ಅಪ್ರೂವಲ್ ಕೊಟ್ಟವ್ರೆ. ಅಜೆಂಡಾ ನಾವು ದಿನ ವೆಯ್ಟ್ ಮಾಡ್ತಾ ಇದ್ದೀವಿ, 69 ಕೊಟ್ಟಾಯಿತು, ಎಲ್ಲ ಆಯ್ತು. ಅದರಿಂದ ದಯಮಾಡಿ ಇದನ್ನು ಬೆಂಗಳೂರಿನ ಕೃಷಿ ವಿದ್ಯಾನಿಲಯದಲ್ಲಿ ಮಾಡಬೇಕು ಅಂತ ಮನವಿ ಅಷ್ಟೇ.
ಸಭಾಧ್ಯಕ್ಷರೇ, ಇಲ್ಲಿಗೊಂದು ಮಾನ್ಯ ಸಭಾಧ್ಯಕ್ಷರೇ, ಏನ್ ನಮ್ಮ ಸನ್ಮಾನ್ಯ ರೇವಣ್ಣನವರು
ಇಲ್ಲ ಅಂದರೆ ಇಲ್ಲ ಇವತ್ತು ತಾವೊಂದು ನಮಗೆ ಆಶ್ವಾಸನೆ ಕೊಡಬೇಕು, ಇಲ್ಲಾದರೆ ಸದನದಲ್ಲಿ ನಾವು ಧರಣಿ ಮಾಡ್ತೀವಿ ಅಷ್ಟೇ.
ಹಾಸನಿನ ಕೃಷಿ ಕಾಲೇಜಿನ ಸಂಯೋಜನೆಯನ್ನ ಮಂಡ್ಯ ವಿಶ್ವವಿದ್ಯಾನಿಲಯಕ್ಕೆ ಸಂಯೋಜನೆಯನ್ನ ಕೊಡೋದ್ ಬದಲು ಅವರು ಬೆಂಗಳೂರಿನ GKVKಯ ಸಂಯೋಜನೆ ಬೇಕು ಅಂತಿದ್ದಾರೆ.
ನಮ್ಮ ಒಂದು ಅಷ್ಟೇ. ಬನ್ನಿ ಸರ್.
ಹಾಗಾಗಿ ಸರ್ಕಾರ ಈ ಬೇರೆ ಬೇರೆ ಎಲ್ಲ ಸಲಹೆಗಳನ್ನ ಸ್ವೀಕರಿಸಿದ್ದಾರೆ. ಬೇರೆ ಬೇರೆ ಭಾಗದ ಜನರ ಭಾವನೆಗಳನ್ನ ಗೌರವಿಸಿ ಅದಕ್ಕೆಲ್ಲ ಮಾನ್ಯತೆಯನ್ನು ಕೊಟ್ಟು ಅವರ ಒಂದು ಸಲಹೆಗಳನ್ನ ತಗೊಂಡು ನೀವು ಅದನ್ನ ಸರಿಪಡಿಸ್ಕೊಂಡಿದ್ದೀರಿ.
ಸರ್, ಅಶ್ವಥ್ ಸರ್, ಈಗ ಹಾಲಿ GKVK ಸಂಯೋಜನೆಯಲ್ಲೇ ಇದೆ ಸರ್ ಅದು.
ಅದೇ ದಾರಿಯಲ್ಲಿ ನಮ್ಮ ಹಾಸನಿನ ಕೃಷಿ college
ಅದನ್ನ ಮಂಡ್ಯದಲ್ಲಿ ಹೊಸ ಕಾಲೇಜ್ ಆಗಿರೋದ್ರ ಬಗ್ಗೆ ಪೂರ್ಣ ಸ್ವಾಗತ ಮಾಡ್ತೀವಿ.
ಗೊತ್ತಾಯ್ತು ಅಲ್ಲಲ್ಲ, ಅದಕ್ಕೆ ಮಂಡ್ಯ ವಿಶ್ವವಿದ್ಯಾನಿಲಯಕ್ಕೆ ಬೇಡ, ಬೆಂಗಳೂರಿನ GKVKಯ ಸಂಯೋಜನೆ ಬೇಕು ಅನ್ನೋದು ಅಷ್ಟೇ.
ಆಸ್ it is ಮುಂದುವರಿತಕ್ಕಂಥದಕ್ಕೆ ಅವಕಾಶ ಮಾಡಬೇಕು. ದೇವೇಗೌಡರು ಪ್ರತಿನಿಧಿಸಿರ್ತಕ್ಕಂಥ ಜಿಲ್ಲೆ, ಅವ್ರಿಗೂ ಕೂಡ ಇದಾಗಬಾರ್ದು. ಮಾನ್ಯ ರೇವಣ್ಣ ಅವರು ಆ ಒಂದು ವಿಶ್ವವಿದ್ಯಾನಿಲಯದ ಬಾರಿ ಹೋರಾಟ ಮಾಡಿದ್ದಾರೆ.
ಈಗಿರೋ ಸಂಯೋಜನೆ ಮುಂದುವರಿಬೇಕು, ಮಂಡ್ಯ ಕೃಷಿ ಕಾಲೇಜಿನ ಜೊತೆಯಲ್ಲಿ ಸಂಯೋಜನೆ ಬೇಡ ಅಂತ ಅಷ್ಟೇ.
ದಯಮಾಡಿ
ಸೊ ಅದನ್ನ ತಾವು ಒಪ್ಪಿಸಿ.
ಅದೊಂದು ದಯಮಾಡಿ.
ಸಭಾಧ್ಯಕ್ಷರೇ.